ತಾಯಿ ಎಂಟು ದಿವಸದಿಂದ ನೆನೆಸಿ ನೆನೆಸಿ ಯಾರು ಹತ್ತು ಮಾಡುವ ಇದ್ದಾಗ ಸತ್ತಾಗ ಸತ್ತಲೆ ಮತ್ತೆ ಶಿವರಿಗೆ ಹತ್ತ ನಾವು ಶೆಟ್ಟಿಗೆ ಬಂದ್ರೋಶ ತಿರಸ್ಕಾರ ಮಾಡುತ್ತೆ

ಆಯ್ಕೆಗಾರ ಮನೆ ಬೇರ್ಗೆ ಮನೆ ಮಾಯ ಮಕಣ ಪುರಶು ಸ್ಥಾನಗದ್ದಿ ಗುರು ಸೋಮಲಿಂಗನನ್ನು ಹೃದಯ ಮಧ್ಯದಲ್ಲಿ ಜ್ಞಾನಿಸಿಕೊಂಡು ಅದೇ ರೀತಿಯಾಗಿ ಮೂಲಪೀಠ ಮೊಮ್ಮೆಟ್ಟು ಗುಡ್ಡದ ಒಳಿ ಅನಿಸಿಕೊಂಡಿರ್ತಕ್ಕಂಥ ಮೋಕ್ಷದ ಮುತ್ತನ ಪಾದಾರಗಳಲ್ಲಿ ಅನಂತಕೋಟಿ ಭಕ್ತಿ ವಂದನೆಗಳನ್ನು ಹೇಳಿ ಇದನ್ನ ಜ್ಞಾನಕ್ಕೆ ಜ್ಯೋತಿ ಕವಿ ತಿಲಕಮನಿ ಜ್ಞಾನರತ್ನ ದಾಸೋಮೂರ್ತಿ ಅನಿಸಿಕೊಂಡಿರ್ತಕ್ಕಂಥ ಮದಗಣ ಮುತ್ತನ ಪಾದಕ್ಕೂ ಕೂಡ ಭಕ್ತಿ ಭಕ್ತಿವಂದನೆಗಳ ಹೇಳಿ ಬೆಂಗಳೂರಿನಲ್ಲಿ ಅಲ್ಲಿ ಸೂರ್ಯ ಕ್ರಾಸಿನಲ್ಲಿ ರಾಮು ಅಂತ ಒಬ್ಬ ಬಾಲಕನ ಮನೆ ಇತ್ತು ಆ ಬಾಲಕ ತಂದೆ ತೀರಿ ಹೋಗಿದ್ದ ತಾಯಿಗೆ ಒಂದು ಕಂಗಿ ಇತ್ತು ಒಂದು ಕಣ್ಣು ಇರಲಿಲ್ಲ ರಾಮ ಹುಡುಗ ಪ್ರತಿದಿನ ಶಾಲೆಗೆ ಹೋಗ್ತಿದ್ದ ಒಳ್ಳೆ ರೀತಿ ಅಡ್ಡಾಸ್ ಮಾಡ್ತಿದ್ದ ಬಡತನ ಪರಿಸ್ಥಿತಿಯಲ್ಲಿ ತಾಯಿ ದೇಗಾಲಿಯ ಕಡಿ ಕಡಿ ದುಡಿದು ತಂದು ಮಗನ ಬಹಳ ಖುಷಿ ಮಾಡಿದೆ ಒಂದಿನ ಇದ್ದಕ್ಕಿದ್ದಂತೆ ರಾಮು ಶಾಲೆಗೆ ಹೋಗ್ತಾ ಪ್ರತಿದಿನ ಊಟದ ಗರ್ಭ ಹೋಗ್ತಿದ್ದ ಆ ದಿವಸವನ್ನು ಬರುತ್ತ ಅವಾಗ ರಾಮುವಿನ ತಾಯಿಗೆ ನೆನಪಾಗ್ತದೆ ನನ್ನ ಕಂತ ಪ್ರತಿನಾ ಊಟದ ಬುತ್ತಿ ಒಯ್ತಿತ್ತು ಇವತ್ತು ಮರ್ತು ಸಾಲಿ ಒಯ್ಯದ ಇವತ್ತು ಮರ್ತು ಸಾಲಿ ಒಯ್ಯದ ಹಂಗೆ ಊಟ ಮಾಡ್ಲಾರ್ದ ಕಂದ ಹೋಗಿ ಬರಬಾರದು ಅಂತ ಹೇಳಿ ತಾಯಿ ಆತದಿಂದ ಊಟದ ಬುತ್ತಿತ್ತು ಒಂದು ಶಾಲಿ ಕಡೆ ಬಂದು ಅವಾಗ ತಾಯಿ ಸಾಲಿಗ್ ಹೋಗ್ಯಾವ ರಾಮುವಿಗೆ ಊಟದ ಬುತ್ತಿ ಕೊಡ್ತಾಳ ಎಲ್ಲಾ ಜನರು ಎಲ್ಲಾ ವಿದ್ಯಾರ್ಥಿಗಳು ಏನ್ ಏನ ತಾಯಿ ಒಂದೇ ಏ ಏನಿನ ತಾಯಿಗೆ ಒಂದೇ ಅಂತೇಳಿ ತಾಯಿ ನಿಂದೆ ಮಾಡಿದ್ರು ರಾಮಸ್ಸಿನಿಂದ ನನ್ನ ಅಭಿಮಾನಕ್ಕೆ ಧಿಕ್ಕಿ ಬರೀತು ಎಲ್ಲಾ ಜನರು ಒಂದು ನಿಂದೆ ಕಾಯಿ ತಾಯಿನಾದ ರೋಷಿ ಗೊತ್ತು ಆಕ್ರೋಶಿತ್ತು ಮನೆಗೆ ಬಂದು ತಾಯಿ ಸುತ್ತಿ ಮಾತಾಡಲಿಲ್ಲ ನನ್ನ ತಾಯಿ ಒಂಟ ಕಣ್ಣಿನ ಕೇಳುತ್ತಿ ಸಮಾಜದೊಳಗ ತಾಯಿಗೆ ತಿರಸ್ಕಾರ ಮಾಡಿ ಅಭ್ಯಾಸ ಹೆಚ್ಚು ಒಂದು ತಾಯಿ ತಿರಸ್ಕಾರದಿಂದ ಅಭ್ಯಾಸ ಹೆಚ್ಚು ಮಾಡುತ್ತಾರ್ಥಿ ದೆಹಲಿ ಒಳಗಿ ಒಳಗೆ ನೌಕರಿ ಸಿಕ್ತು ತಾಯಿಗೆ ಇಲ್ಲೇ ಬಿಟ್ಟು ದೆಹಲಿಗೆ ನೌಕರಿ ದೆಹಲಿಗೆ ಎಷ್ಟು ವರ್ಷಗಳ ನಂತರ ಒಂದು ವರ್ಷ ಎರಡು ವರ್ಷಗಳ ನಂತರ ಒಳ್ಳೆ ನೌಕರಿ ಗೊತ್ತಿತ್ತು ಅಲ್ಲೇ ಒಂದು ಹೆಣ್ಣು ನೋಡಿ ನದಿಗಳಿಗೆ ಪ್ರಪಂಚ ಮಾಡ್ಲತ್ತ ಒಂದಿನ ತಾಯಿಗೆ ಸುದ್ದಿ ಬಂತು ನಿನ್ನ ಮಗಾ ದೆಹಲಿ ಒಳಗಿಂದ ನೌಕರಿ ಮಾಡಿ ತುಚ್ಚ ಮಾಡ್ಕೋತ ಸುಖದಾಯಕನ ಅಂತಾ ತಾಯಿ ಅನಂತದಿಂದ ಆ ಮಗನ ಮನೆಯೆಲ್ಲಾ ಬಂದು ಕೇಳಿ ನಿನಿಗಿ ಪತ್ತಾ ತೋಂಡು ಅಡ್ರೆಸ್ ತೋಂಡು ಬಿಡೋದು ಎಷ್ಟು ಕಷ್ಟದಿಂದ ತಿರುಗಿ ತಿರುಗಿ ಮಗನ ಅಡ್ರೆಸ್ ಬಂದು ತಾಯಿ ಹುಡುಕುತ್ತ ಬಂದಳು ಮಗ ಮನೆ ಬಾರ್ ಅಂತ ಮನಸ್ಸಿನೊಳಗೆ ಮನಿಗೆ ಸಂತೋಷ ತಾಯಿ ಬಂದಾಳ ಆದ್ರೆ ಮನಸ್ಸಿನೊಳಗೆ ಇನ್ನೊಂದು ಸಂಕೋಚ ಒಂದು ವೇಳೆ ತಾಯಿಗೆ ನಾವು ಒಳಗೆ ಇದ್ರೆ ಹ್ಯಾಂಗ ಮಾಡುವುದು ಹೇಳಿ ತಾಯಿಗೆ ನೀ ಬಂದಿರ್ತಕ್ಕಂಥ ಪತ್ತ ತಪ್ಪ ತಾಯಿ ಇದು ಅದು ಅಲ್ಲೇ ತಾಯಿಗೆ ಸುಳ್ಳು ಹೇಳಿ ಮನಸ್ಸಿನೊಳಗೆ ತಿಳಿದಿತ್ತು ನಿಜವಾದ ಸಾಧ್ಯ ಇರ್ಲಿ ದೇವರ ನಮ್ಗೆ ಇಂಥ ಸಮಯ ತಂದ ನಾವು ಕಳಿಬೇಕು ಅಂತ ಹೇಳಿ ತಾಯಿ ನಗು ನುಗ್ಗುತ್ತಿಬಿಟ್ಟು ಹಳ್ಳಿ ಬೆಂಗಳೂರಿಗೆ ಎಷ್ಟೋ ದಿವಸಗಳ ನಂತರ ಮಗನಿಗೆ ಬೆಂಗಳೂರಿಗೆ ಕೆಲ್ಸಕ್ಕಾಗಿ ಬರಬೇಕಾಯ್ತು ವಾಪಸ್ ಬೆಂಗಳೂರಿಗೆ ಬಂದಾಗ ಕೆಲಸ ನಮ್ಮ ಮನೆ ಕಡೆ ಬರ್ಬೇಕು ಆ ಸೋಮೇಶ್ವರ ಮಂದಿರವರೆಗೆ ಬರ್ಬೇಕಾಗಿ

ಹಿಡಿಲಾರ್ದಂಗ ಮಾಡಿ ಕಲಿಸಲಿಕ್ಕೆ ನಾನು ಒಬ್ಬನೇ ಮಗಿ ಎಷ್ಟೋ ಅಲ್ಲ ಪಾಲನ್ನು ಮಾಡಿ ಜಾಕಿ ಮಾಡಿದ್ರೆ ಆದರೆ ಇದೊಂದು ಸತ್ಯ ಆ ಇರುವಂತ ಹೇಳಬಾರ್ದ ಈಗ ಹೆಣ್ಣು ಸಾಯಿ ಅಂತ ಹೇಳಿ ಈ ಸತ್ಯ ಏನಪ್ಪಾಂದ್ರೆ ಆ ಸತ್ಯ ಕಂದ ನೀನು ಚಿಕ್ಕ ವಯಸ್ಸಿನೊಳಗಿದ್ದ ತುಂಬ ಆಕ್ಸಿಡೆಂಟ್ ಆಗಿತ್ತು ಆ ಆಕ್ಸಿಡೆಂಟ್ ನೊಳಗೆ ನಿನ್ನೊಂದು ಕಣ್ಣು ಹೋಗಿತ್ತು ಬಡತನ ಪರಿಸ್ಥಿತಿ ಪ್ರತಿದಿನ ದುರ್ಲಾರದೆ ಹೊಟ್ಟಿ ತುಂಬುತ್ತಿತ್ತಲ್ಲ ಅಂತ ಬಡತನ ಪರಿಸ್ಥಿತಿ ಒಳಗೆ ನಾನು ಆಪರೇಷನ್ ಮಾಡಬೇಕು ಲಕ್ಷ ಲಕ್ಷ ರೊಕ್ಕ ಬೇಕಾಗಿತ್ತು ಅಲ್ಲಿ ಇಲ್ಲಿ ದುಡಿದು ಆ ರೊಕ್ಕ ತಂದು ನನ್ನೊಂದು ಕಣ್ಣು ನಿನ್ನಲ್ಲಿ ಕುಂಡಿಸಿದ ಇಪ್ಪತ್ತು ಈ ಶಬ್ದ ಕೇಳಿದ ತಕ್ಷಣ ಪ್ರೀತಿ ದೇವರಲ್ಲಿ ಏ ಇದು ಕೇಳಿ ಕಣ್ಣು ಕಣ್ಣೇ ನಿನ್ನ ಕಣ್ಣನ ನೀರು ನೋಡ ನಿನ್ನ ತಾಯಿ ಕಣ್ಣನಲ್ಲಿ ನಿನ್ನ ತಾಯಿ ಜಗತ್ತಿನ ಕಿರಿಯೋದು ನಿನ್ನ ತಾಯಿ ಕಣ್ಣು ಜಗತ್ತಿನ ಹೊಡೆಸಲು ಕಣ್ಣಾಗಿ ಕಣ್ಣಾಗಿ ಆತ್ಮನೇ ಒಂದು ವೇಳೆ ನೋಡಿ ಜಗತ್ತಿನವರು ತಾಯಿ ಪ್ರೀತಿ ಹೆಂಗ ಅದಕ್ಕೆ ಹೇಳ ಮಾಡಿ ಇದ್ದಾಗ ಪರಿಗಣಿಸಿ ಸತ್ತಾಗ ಹೋಗ್ತಾರೆ ಮತ್ತೆ ಶಿವರಿ ಅಂತ ನಾವು ಗಡಬಡಕ್ ಬಿದ್ದು ಶಕ್ತಿಗೆ ಬಂದು ಆಕ್ರೋಶದಿಂದ